Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ ಮೂರನೇ ಪದ್ಯವಾದ ಚಕ್ರಗ್ರಹಣ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ದೇವಿದಾಸರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ದೇವಿದಾಸ. ಕಾಲ ಸುಮಾರು 1800. ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ದೇವಿದಾಸರ ಭೀಷ್ಮ ಪರ್ವಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕರ. ಚಕ್ರಗ್ರಹಣ ಪದ್ಯಭಾಗವನ್ನು ದೇವಿದಾಸರ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಲಾಗಿದೆ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪಾರ್ಥ ಅಂದರೆ ಅರ್ಜುನ ಮಕ್ಕಳೇ. ಪ್ರಶ್ನೆ 2, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ನಮ್ಮ ತಂದೆ ತೀರಿಕೊಂಡ ನಂತರ ನಮ್ಮನ್ನು ರಕ್ಷಿಸಿದಿರಿ, ಈಗ ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಿ, ಎಳೆಯರೊಡನೆ ಯುದ್ಧ ಮಾಡುವುದು ವಿವೇಕವೇ? ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸರಿಯೇ ಎಂದು ಕೇಳಿದನು. ಪ್ರಶ್ನೆ 3, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮ. ಪ್ರಶ್ನೆ 4, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ಚತುರ್ದಶ ಭುವನ ಎಂದರೆ 4 ದಿಕ್ಕುಗಳು ಮಕ್ಕಳೇ. ಮುಖ್ಯ ಪ್ರಶ್ನೆ 2, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಯುದ್ಧದಲ್ಲಿ ಅರ್ಜುನನ ಬಾಣ ಪ್ರಯೋಗದ ವೈಖರಿಯನ್ನು ಕಂಡ ಭೀಷ್ಮನು ಅರ್ಜುನನನ್ನು ಮೆಚ್ಚಿ ತಾನೂ ಸಹ ಬಾಣಗಳನ್ನು ಪ್ರಯೋಗಿಸುತ್ತಾನೆ. ಆದರೆ ಅರ್ಜುನ ಆ ಬಾಣಗಳನ್ನೆಲ್ಲ ತುಂಡರಿಸಿ ತಾನು ಪುನಃ ಬಾಣಗಳ ಸುರಿಮಳೆಗೈಯುವನು. ಆಗ ಅರ್ಜುನ ಬಿಟ್ಟ ಬಾಣಗಳು ಭೀಷ್ಮನನ್ನು ಘಾಸಿಗೊಳಿಸಿದವು. ಆಗ ಭೀಷ್ಮನು ಇದು ನಳಿನ ನಾಭ ಎನಿಸಿದ ಶ್ರೀಕೃಷ್ಣನ ಚಮತ್ಕಾರ ಎಂದು ಅರಿತು ಆ ಕೃಷ್ಣನನ್ನೇ ಗೆಲ್ಲುತ್ತೇನೆಂದು ಕ್ರೋಧಗೊಂಡನು. ಪ್ರಶ್ನೆ 2, ಭೂಮಿಗೆ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮನು ಪರಶುರಾಮನಿಂದ ಪಡೆದ ಬಾಣವನ್ನು ಪ್ರಯೋಗಿಸಿದಾಗ ಆ ಬಾಣವು ಬೆಂಕಿಯನ್ನು ಕಾರುತ್ತಾ ಬಂದು ಕೃಷ್ಣನ ಹಣೆಗೆ ನಾಟಿ ಹಣೆಯಿಂದ ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕೋಪಗೊಂಡು ಇಡೀ ಬ್ರಹ್ಮಾದಿಯಾಗಿ ಜೀವಸಂಕುಲವೇ ತಡೆಯಲು ಪ್ರಯತ್ನಿಸಿದರೂ ಭೀಷ್ಮನನ್ನು ಬಿಡುವುದಿಲ್ಲ ಎಂದು ಕುದುರೆಯ ಕಡಿವಾಣವನ್ನು ಬಿಟ್ಟು ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಭೂಮಿಗೆ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಪ್ರಶ್ನೆ 3, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ: ಕೃಷ್ಣನ ಕ್ರೋಧವನ್ನು ಕಂಡ ಭೀಷ್ಮನು ಭಯದಿಂದ ರಥದಿಂದ ಕೆಳಗಿಳಿದು ಬಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಮೃದುವಾದ ಕೈಗಳನ್ನು ಹಿಡಿದುಕೊಂಡನು. ಪ್ರಶ್ನೆ 4, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಭೀಷ್ಮರು ಕೃಷ್ಣನ ಕೈ ಹಿಡಿದು ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದಿಂದ ನನ್ನಯ ಮಾತುಗಳನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕ ನಾನು. ದೇವಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ, ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ? ನಿನ್ನ ಚಕ್ರವು ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ನಿವೇದಿಸಿಕೊಂಡರು. ಮೂರನೆಯ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲ ಸಂದರ್ಭ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಅರ್ಜುನನಿಗೆ ಎದುರಾದಾಗ ಅವರು ಕೌರವ ಸೇನೆಗೆ ಸಹಾಯ ಮಾಡುವುದನ್ನು ಕಂಡು, ನಮ್ಮ ತಂದೆ ತೀರಿಕೊಂಡ ನಂತರ ನಮ್ಮನ್ನು ರಕ್ಷಿಸಿದಿರಿ, ಎಳೆಯರೊಡನೆ ಯುದ್ಧ ಮಾಡುವುದು ವಿವೇಕವೇ? ನೀವು ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸರಿಯೇ ಎಂದು ಅರ್ಜುನ ಭೀಷ್ಮರಿಗೆ ಪ್ರಶ್ನಿಸುವನು. ಸ್ವಾರಸ್ಯ: ಪಾಂಡವರಿಗೂ ಕೌರವರಿಗೂ ವಿದ್ಯೆ ಕಲಿಸಿ ಬೆಳೆಸಿದ ಭೀಷ್ಮರು ಕೌರವರ ಜೊತೆ ಸೇರಿ ಪಾಂಡವರ ಜೊತೆ ಯುದ್ಧ ಮಾಡುವುದೆಷ್ಟು ಸರಿ ಎಂದು ಅರ್ಜುನ ಪ್ರಶ್ನಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೆಯ ಸಂದರ್ಭ, ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ್ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಪ್ರಯೋಗಿಸಿದ ಬಾಣವು ಕೃಷ್ಣನ ಹಣೆಗೆ ನಾಟಿ ಹಣೆಯಿಂದ ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕೋಪಗೊಂಡು ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಭೂಮಿಗೆ ಧುಮುಕಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಕೃಷ್ಣನ ಕೋಪಕ್ಕೆ ಇಡೀ ಲೋಕವೇ ತಲ್ಲಣಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ.
ಮೂರನೆಯ ಸಂದರ್ಭ, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ್ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಪ್ರಯೋಗಿಸಿದ ಬಾಣವು ಕೃಷ್ಣನ ಹಣೆಗೆ ನಾಟಿದಾಗ ಕೃಷ್ಣನು ಕೋಪಗೊಳ್ಳುವನು. ಆಗ ಕೃಷ್ಣನ ಕೋಪವನ್ನು ಕಡಿಮೆಗೊಳಿಸಲು ಭೀಷ್ಮಾಚಾರ್ಯರು ರಥದಿಂದ ಇಳಿದು ಬಂದು ಕೃಷ್ಣನಿಗೆ ನಮಸ್ಕರಿಸಿ ಕೈ ಹಿಡಿದುಕೊಂಡು ಪ್ರೀತಿಯಿಂದ ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ, ನನ್ನ ಮಾತನ್ನು ಆಲಿಸಬೇಕು ಎಂದು ಹೇಳುವಾಗ ಈ ಮೇಲಿನ ಮಾತು ಮೂಡಿಬಂದಿದೆ. ಸ್ವಾರಸ್ಯ: ಇಡೀ ಜಗತ್ತನ್ನು ರಕ್ಷಿಸುವ ಹೊಣೆ ದೇವ ಮಹಾನುಭಾವನಾದ ಕೃಷ್ಣನ ಮೇಲಿದೆ ಎಂಬುದು ಇಲ್ಲಿ ಸ್ವಾರಸ್ಯವಾಗಿದೆ. ನಾಲ್ಕನೆಯ ಸಂದರ್ಭ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ? ತೃಣ ಅಂದರೆ ಹುಲ್ಲು ಮಕ್ಕಳೇ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ದೇವಿದಾಸ್ ಬರೆದಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮರು ಶ್ರೀಕೃಷ್ಣನ ಮೇಲೆ ಬಾಣ ಪ್ರಯೋಗಿಸಿದಾಗ ಕೃಷ್ಣನು ಕೋಪಗೊಳ್ಳುವನು. ಭೀಷ್ಮರು ಕೃಷ್ಣನ ಕೋಪವನ್ನು ತಣ್ಣಗಾಗಿಸಲು ಕೃಷ್ಣನ ಕೈ ಹಿಡಿದು ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ದೇವಲೋಕವನ್ನು ರಕ್ಷಿಸುವ ನಿನಗೆ ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವು ಮೂಡಿಬಂದಿದೆ. ಸ್ವಾರಸ್ಯ: ಇಡೀ ಲೋಕದಲ್ಲಿ ಕೃಷ್ಣನ ಮುಂದೆ ತಾನು ಅತ್ಯಲ್ಪ ಎಂದು ಭೀಷ್ಮರು ಕೃಷ್ಣನ ಶ್ರೇಷ್ಠತೆಯನ್ನು ಹೇಳಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ನಾಲ್ಕನೆಯ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಯುದ್ಧದಲ್ಲಿ ಭೀಷ್ಮನು ಕೃಷ್ಣನ ಮೇಲೆ ಬಾಣವನ್ನು ಪ್ರಯೋಗಿಸಿದಾಗ ಆ ಬಾಣವು ಬೆಂಕಿಯನ್ನು ಕಾರುತ್ತಾ ಬಂದು ಕೃಷ್ಣನ ಹಣೆಗೆ ನಾಟಿ ಹಣೆಯಿಂದ ರಕ್ತ ಸುರಿಯಲು ಪ್ರಾರಂಭವಾಗುತ್ತದೆ. ಆಗ ಕೃಷ್ಣನು ಕೋಪಗೊಂಡು ಇಡೀ ಬ್ರಹ್ಮಾದಿಯಾಗಿ ಜೀವಸಂಕುಲವೇ ತಡೆಯಲು ಪ್ರಯತ್ನಿಸಿದರೂ ಭೀಷ್ಮನನ್ನು ಬಿಡುವುದಿಲ್ಲ ಎಂದನು. ಆಗ ಕೃಷ್ಣನ ಕ್ರೋಧವನ್ನು ತಡೆಯಲು ಭೀಷ್ಮನು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿ ಕೃಷ್ಣನ ಮೃದುವಾದ ಕೈಗಳನ್ನು ಹಿಡಿದುಕೊಂಡು ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದಿಂದ ನನ್ನಯ ಮಾತುಗಳನ್ನು ಆಲಿಸಬೇಕು, ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ, ನಿನ್ನ ಸೇವಕ ನಾನು, ದೇವಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ, ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ, ನಿನ್ನ ಚಕ್ರವು ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದರು.
ಪ್ರಶ್ನೆ 2, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಅರ್ಜುನನು ಮಹಾಭಾರತ ಯುದ್ಧದ ಮೂರನೆಯ ದಿನ ತನ್ನ ಸಾರಥಿಯಾಗಿದ್ದ ಕೃಷ್ಣನಿಗೆ ಹೇಳುತ್ತಾನೆ, ಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿರುವುದರಿಂದ ಅವರಿಗೆ ಬಾಣಗಳಿಂದ ವಂದಿಸುತ್ತೇನೆ ಎಂದು ಹೇಳುತ್ತಾ ಬಾಣಗಳನ್ನು ಬಿಡುವನು. ಆ ಬಾಣಗಳು ಭೀಷ್ಮರ ಪಾದಗಳ ಬಳಿ ನಮಸ್ಕರಿಸುವಂತೆ ಬೀಳುತ್ತವೆ. ಅದನ್ನು ನೋಡಿದ ಭೀಷ್ಮರು ಸಂತೋಷಗೊಳ್ಳುವರು. ನಂತರ ಭೀಷ್ಮ ತಾನೂ ಸಹ ಬಾಣ ಪ್ರಯೋಗ ಮಾಡುವನು. ಭೀಷ್ಮರು ಪ್ರಯೋಗಿಸಿದ ಬಾಣಗಳ ಗುಂಪನ್ನು ಅರ್ಜುನ ತುಂಡರಿಸಿ ಅಜ್ಜ ಭೀಷ್ಮರಿಗೆ, ನಮ್ಮ ತಂದೆ ತೀರಿಕೊಂಡ ನಂತರ ನಮ್ಮನ್ನು ರಕ್ಷಿಸಿದಿರಿ, ಈಗ ಕೌರವರಿಗೆ ಸಹಾಯ ಮಾಡಲು ಬಂದಿದ್ದೀರಿ. ಎಳೆಯರೊಡನೆ ಯುದ್ಧ ಮಾಡುವುದು ವಿವೇಕವೇ? ನಮ್ಮಿಬ್ಬರಲ್ಲಿ ಭೇದ ತೋರುವುದು ಸರಿಯೇ ಎಂದು ಪ್ರಶ್ನಿಸುವನು. ಆಗ ಭೀಷ್ಮರು, ಸಣ್ಣ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ 5 ಜನರ ಮೇಲೆ ಪ್ರೀತಿ, ಮಮಕಾರ, ದಯೆ, ದುಗುಡ ಇರುವುದನ್ನು ಕೃಷ್ಣ ಬಲ್ಲನು. ನನ್ನ ಮನೋವೇದನೆ ನಿನಗೆ ಹೇಗೆ ಅರ್ಥವಾಗಬೇಕು? ನಿನಗೆ ಶಿವನು ನೀಡಿದ ಬಾಣಗಳಿಂದ ನನ್ನ ಮೇಲೆ ಪ್ರಯೋಗ ಮಾಡು ಎನ್ನುವನು. ಆಗ ಅರ್ಜುನ ಬಾಣಗಳ ಸುರಿಮಳೆಗೈದನು. ಆಗ ಭೀಷ್ಮನ ರಥದ ಕುದುರೆಗಳು ಕಿರುಚುತ್ತವೆ. ರಥದ ಸಾರಥಿ ಮೂರ್ಛೆ ಹೋಗುವನು. ನಂತರ ಭೀಷ್ಮರು ಬೆರಗಾಗಿ ಸಂತೋಷದಿಂದ ಅರ್ಜುನನನ್ನು ಹೊಗಳುವರು. ನಂತರ ಐದನೆಯ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ್ಯದ ಭಾಗವು ವಾರ್ಧಕ ಷಟ್ಪದಿಯಾಗಿರುವುದರಿಂದ ಇದನ್ನು ಐದೈದರಂತೆ ನಾವು ಗಣ ವಿಭಾಗ ಮಾಡಲಾಗಿದೆ. ನಂತರ ಎರಡನೇ ಪದ್ಯದ ಭಾಗವು ಭಾಮಿನಿ ಷಟ್ಪದಿಯಾಗಿರುವುದರಿಂದ ಇದನ್ನು 3 4 3 4ರಂತೆ ಗಣ ವಿಭಾಗ ಮಾಡಲಾಗಿದೆ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.